ಆಲಮಟ್ಟಿ ಉದ್ಯಾನವನಗಳ ಕಾರ್ಮಿಕರಿಂದ ಅನಿರ್ದಿಷ್ಟ ಅಹೋರಾತ್ರಿ ಪ್ರತಿಭಟನೆ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಡ್ಯಾಂ ಸೈಟ್ನಲ್ಲಿ ಕೆಬಿಜೆಎನ್ಎಲ್ ಆಲಮಟ್ಟಿ ಡಿ ಗ್ರೂಪ್ ನೌಕರರ ಸಂಘದ ವತಿಯಿಂದ ಆಲಮಟ್ಟಿ ಗಾರ್ಡನ್ಗಳ ನಿರ್ವಹಣೆಯನ್ನ ಹೊರಗುತ್ತಿಗೆ ವಹಿಸುವ ಕ್ರಮವನ್ನ ಕೈಬಿಡಬೇಕೆಂದು ಒತ್ತಾಯಿಸಿ ಅನಿರ್ದಿಷ್ಟ ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆಲಮಟ್ಟಿಯಲ್ಲಿರುವ ಉದ್ಯಾನಗಳಲ್ಲಿ ವಿವಿಧ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರು ಹೊರಗುತ್ತಿಗೆ ನೀಡಬಾರದೆನ್ನುವ ಕಾರಣಕ್ಕೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮುಂದುವರಿಸುತ್ತಿದ್ದೇವೆ ಎಂದರು. ಮತ್ತು ಉದ್ಯಾನವನದ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ವ್ಯವಸ್ಥಾಪಕ ನಿರ್ದೇಶಕರು ಕೆಬಿಜೆಎನ್ಎಲ್ ಆಲಮಟ್ಟಿ ಕಚೇರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.
ಅಲ್ಲಿ ಬಂದ್ರಂತಂದ್ರೆ ಇಲ್ಲಿ ಟೆಂಡರ್ ಕ್ಯಾನ್ಸಲ್ ಮಾಡ್ಸಾರ. ನಮ್ಮ ಕಡೆ ನಾವು ಪ್ರಯತ್ನ ಮಾಡಿವಿ, ಪೇಮೆಂಟ್ ಕೂಡ ಮಾಡ್ಸಿದೀವಿ.
ಮಾಡಿದ್ದಾರೆ ರೀ, ಪೇಮೆಂಟ್ ಕೂಡ ಮಾಡಿಸಿದ್ದಾರೆ ರೀ.
ಅದೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಸಾಹೇಬ್ರ ಯಾವತ್ತಿದ್ರು ನಿಮಗೆ ಒಳ್ಳೇದನ್ನೇ ಬಯಸ್ತಾರೆ. ನೀವು ಒಟ್ಟೆ ಏನೋ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಇವತ್ತು ನಾವು MD ಅವ್ರ ಜೊತೆ ಇನ್ನೊಂದ್ಸರಿ ನೀವು ಒಟ್ಟೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಒಂದಿನ ಅನ್ನಕತ್ತಾರ್ರಿ.
ನಾ ಮಾತಾಡ್ತೀನಿ ಅಂತ ಹೇಳಿ ನೀವು ಒಟ್ಟೆ ಸಾಹೇಬ್ರು ಮಾತಾಡ್ತಾರ ಅಂತಂದ್ರೆ ಸಾಹೇಬ್ರ ಅದ್ರ ಬಗ್ಗೆ ಪೂರ್ಣ ಇದು ಮಾಡ್ತಾರೆ, ಆಯ್ತಲ್ರಿ?
ಆಯ್ತು ಆಯ್ತು, ಓಕೆ ಮೇಡಮ್. ಹಾಂ.
ಅಂದ್ರೆ 4000 ಜನ ಅದೇವು ನಾವು. ನಮ್ಮ ಹೆಂಡ್ರು ಮಕ್ಕಳು ಈಗ ಬೀದಿ ಬಿದ್ದಿದ್ದೇವೆ ನಾವು. ಇವತ್ತಿಗೆ 3 ದಿವಸ ಆತು ಇಷ್ಟೇ ಹೊಡ್ಕೋತೀವಿ. ಆದ್ರೆ ಇಲ್ಲಿ ಯಾರು ಅಧಿಕಾರಿಗಳು ಸ್ಪಂದನೆ ಮಾಡ್ತಾ ಇಲ್ಲ. ಈ ಟೆಂಡರ್ ಮಾಡಲೇಬೇಕು, ಸರ್ಕಾರ ಮಾಡೈತೆ, ನಮ್ಮ ಕೈಯಾಗ ಏನಿಲ್ಲ ಅಂತ ಹೇಳ್ತಾರೆ ಈಗ ಎಲ್ಲ ಮುಖ್ಯ ಇಂಜಿನಿಯರು. ಮೊನ್ನೆ ಅದನ್ನ ಹೇಳಿದ್ರು ನಮ್ಮ ಭೀಮ್ಸಿ ಅವ್ರು ಹೇಳಿದ್ರಲ್ಲ, ಪೇಮೆಂಟ್ ನಾವು 7 ತಿಂಗಳು ಗತಿಸಿದ ಪೇಮೆಂಟು 4 ದಿವಸ ಸ್ಟ್ರೈಕ್ ಮಾಡಿದ್ವಿ. ಮುಖ್ಯ ಇಂಜಿನಿಯರ್ ಹೇಳ್ತಾರೆ, ಏನಪ್ಪ ನಾವು ಓಡಾಡಿ ಪೇಮೆಂಟ್ ಮಾಡಿಸಿದ್ಯಾ ನೀ, ಅದಕ್ಕೆ ಮತ್ತೆ ಒಳ್ಳೆ ಪ್ರತಿಭಟನೆ ಹಮ್ಮಿಕೊಂಡ್ಯಾ ಅಂತ. ಸರ ಬರಂಗಿಲ್ಲ ಅಂದ್ರೆ ಅವ್ರಿಗೆ ಏನು ಅನ್ನಿಸ್ತದ? ಸರ್ಕಾರದಿಂದ ಡಿ ಗ್ರೂಪ್ ನೌಕರದವ್ರಿಗೆ ಏನು ಅನ್ನಿಸ್ತದ? ಅವ್ರಿಗೆ ಅಷ್ಟು ಪೇಮೆಂಟರ ತೆಗಿಲಾರಂಗೆ ಯಾವುದೇ ಇದು ಸಂದರ್ಭ ಬಂದರೂ ಇದನ್ನು ತೆಗಿಲಾರಂಗೆ ಇವ್ರನ್ನ ಮಾಡ್ಕೇಸಿ ನಮಗೆ ಟೆಂಡರ್ ಮಾಡ್ಬೋದು, ಇಲ್ಲ ಅಂದ್ರೆ ಅದಕ್ಕೆ ವಿರುದ್ಧ ಅದೀವಿ ಅಂತ ನಾವು ನಾಲ್ಕು ಮಾತು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧರಣಿಯಲ್ಲಿ ದ್ಯಾಮಣ್ಣ ಬಿರಾದಾರ್, ಸಂಗಮೇಶ್ ಯರನಾಳ್, ಅವ್ವಪ್ಪ ತಳೆವಾಡ್, ಪ್ರಭು ಹಿರೇಮಠ್, ಚಂದ್ರು ಲಮಾನಿ, ಗುರ್ಲಿಂಗವ್ವ ಗೌಡರ್, ಮೀನಾಕ್ಷಿ ರಾಠೋಡ್, ಶಾಂತಾ ಚಿಮ್ಮಲಗಿ, ಯಲ್ಲವ್ವ ಮೇಟಿ ಇನ್ನಿತರರು ಭಾಗಿಯಾಗಿದ್ದರು. ಕೃಷ್ಣ ರಾಠೋಡ್, ಸತ್ಯಂ ನ್ಯೂಸ್, ನಿಡಗುಂದಿ ಮತ್ತು ಬಸವನ್ ಬಾಗೇವಾಡಿ. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.